ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ವಂದನೆಗಳು. ದೇವರ ಮಹಾಕೃಪೆಯಿಂದ, ಪ್ರೀತಿಯಿಂದ ದೇವರು ಮತ್ತೊಂದು ದಿನವನ್ನು ನಮ್ಮ ಜೀವಿತದಲ್ಲಿ ಒದಗಿಸಿಕೊಟ್ಟು ಆತನನ್ನು ಮುಂಜಾನೆಯಲ್ಲಿ ಸ್ತುತಿಸಿ ಆರಾಧಿಸುವಂತೆ, ಆತನ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ನಮಗೊಂದು ಒಳ್ಳೆಯ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತನಿಗೂ ಕೃತಜ್ಞತೆಯನ್ನು ಸಲ್ಲಿಸೋಣ. ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡಿಕೊಳ್ಳೋಣ. ಇಬ್ರಿಯ ಹತ್ತನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ವಚನ ಹೀಗೆ ಹೇಳುತ್ತದೆ: ದೇವರ ಮನೆಯ ಮೇಲೆ ಅಧಿಕಾರಿಯಾಗಿರುವ ಶ್ರೇಷ್ಠನಾದ ಯಾಜಕನು ನಮಗಿದ್ದಾನೆ. ಆದ ಕಾರಣ ಪರಿಪೂರ್ಣವಾದ ನಂಬಿಕೆಯುಳ್ಳವರಾಗಿಯೂ ಯಥಾರ್ಥ ಹೃದಯವುಳ್ಳವರಾಗಿಯೂ ದೇವರ ಬಳಿಗೆ ಬರೋಣ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ಒಂದು ಅಮೂಲ್ಯವಾದಂಥ ವಾಕ್ಯ ಏನಪ್ಪ ಹೇಳ್ತೈತೆ ಅಂತಂದರೆ, ದೇವರ ಮನೆಯ ಮೇಲೆ ಅಧಿಕಾರಿಯಾಗಿರುವಂಥ ಶ್ರೇಷ್ಠನಾದ ಯಾಜಕನು ನಮಗಿದ್ದಾರೆ. ಅಂದರೆ ಇಬ್ರಿಯ ಮೂರನೇ ಅಧ್ಯಾಯ ಒಂದರಿಂದ ಆರರಲ್ಲಿ ಈ ವಾಕ್ಯದ ಸಾರಾಂಶಗಳು ಅಥವಾ ಅರ್ಥವನ್ನು ಹೇಳ್ತಾರೆ. ಏನಂದರೆ, ಮೋಸೆಗಿಂತ ಯೇಸು ಕ್ರಿಸ್ತರು ಶ್ರೇಷ್ಠನಾಗಿದ್ದಾರೆ. ಮೋಶೆ ದೇವರ ಮನೆಯ ಮೇಲೆ ನಂಬಿಗಸ್ತರಾಗಿದ್ದರು. ಆದರೆ ದೇವರ ಮನೆಯ ಮೇಲೆ ಯೇಸು ಕ್ರಿಸ್ತರು ಏನಾಗಿದ್ದಾರಂತೆ? ಅಧಿಕಾರಿಯಾಗಿದ್ದಾರೆ. ಅವರು ಯಾವ ರೀತಿ ಇದ್ದಾರಪ್ಪ ಅಂತಂದರೆ ಶ್ರೇಷ್ಠವಾದಂಥ ಯಾಜಕನಾಗಿದ್ದಾರೆ. ಇಬ್ರಿಯ ನಾಲ್ಕನೇ ಅಧ್ಯಾಯ ಹದಿನಾಲ್ಕರಿಂದ ಹದಿನಾರರವರೆಗೆ ನಾವು ನೋಡುವಾಗ, ಆಕಾಶ ಮಂಡಲಗಳನ್ನು ದಾಟಿ ಹೋದ ದೇವಕುಮಾರನಾದ ಯೇಸು ಎಂಬ ಶ್ರೇಷ್ಠ ಮಹಾಯಾಜಕನು ನಮಗಿರುವುದರಿಂದ ನಾವು ಮಾಡಿರುವ ಪ್ರತಿಜ್ಞೆಯನ್ನು ಬಿಡದೇ ಹಿಡಿಯೋಣ. ನೋಡಿ ಹೇಳ್ತಾರೆ, ನಮಗೆ ಶ್ರೇಷ್ಠವಾದಂಥ ಯಾಜಕ ನಮಗೆ ಕೊಟ್ಟಿದ್ದಾರೆ. ಯಾಜಕ ಅಂತಂದರೆ ಏನಪ್ಪ ಅಂದರೆ, ನಮಗೋಸ್ಕರ ಜೀವವನ್ನು ಕೊಟ್ಟಿರುವಂಥ ಯಜ್ಞದ ಕುರಿಯಾಗಿದ್ದಾರೆ. ನಮಗೋಸ್ಕರ ತಂದೆ ಬಳಿಯಲ್ಲಿ ಪ್ರಾರ್ಥಿಸುವಂಥ ವ್ಯಕ್ತಿಯಾಗಿದ್ದಾರೆ. ನಮ್ಮ ಪಾಪಗಳನ್ನು ಅರಿತಿರುವಂಥ, ನಮ್ಮ ಬಲಹೀನತೆಗಳನ್ನು ಅರಿತಿರುವಂಥ, ನಮ್ಮ ಕೊರತೆಗಳನ್ನು ಅರಿತಿರುವಂಥ ವ್ಯಕ್ತಿಯಾಗಿದ್ದಾರೆ. ಯಾಕೆ ಅಂತಂದರೆ ನೋಡಿ, ಹದಿನೈದನೇ ವಾಕ್ಯದಲ್ಲಿ ಹೇಳ್ತಾರೆ, ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ. ಅಂದರೆ ಎಲ್ಲ ಗೊತ್ತು ಅವರಿಗೆ. ಆತನು ಸರ್ವ ವಿಧಗಳ ವಿಧ ವಿಷಯಗಳಲ್ಲಿಯೂ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ನೋಡಿ, ಆ ಥರ ವ್ಯಕ್ತಿ ಅವರು ಹೆಂಗೆ ಅಂತಂದರೆ, ನಮ್ಮ ಹಾಗೆ ಶೋಧನೆಗಳು ಬಂದು ಆದರೆ ಪಾಪನೇ ಮಾಡದಿರುವಂಥ ವ್ಯಕ್ತಿ, ಅಂಥ ಒಂದು ಮಹಾಯಾಜಕನಾಗಿರುವುದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯ ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ನಾವೇನು ಮಾಡ್ಬೋದು, ದೇವರ ಬಳಿಗೆ ನಾವು ಹೋಗ್ಬೋದು. ಪೂರ್ಣವಾದಂಥ ನಂಬಿಕೆ, ಭರವಸೆಯನ್ನು ನಾವು ಯೇಸು ಕ್ರಿಸ್ತನ ಮೇಲೆ ಏನು ಮಾಡ್ಬೋದಂತೆ, ಇಡಬಹುದು ಅಂತ ಹೇಳ್ತಾರೆ. ಕೀರ್ತನೆ ಆದರೆ ದೇವರ ಬಳಿಗೆ ಯಾವ ರೀತಿ ನಾವು ಹೋಗ್ಬೇಕಪ್ಪ ಅಂತ ಹೇಳ್ತಾರೆ ದಾವೀದರು ಅಂದರೆ, ಐದನೇ ಐವತ್ತೈದನೇ ಅಧ್ಯಾಯ ಸಾರಿ ಐದು ಆರರಲ್ಲಿ ಯಥಾರ್ಥ ಚಿತ್ತವೇ ನಿನಗೆ ಸಂತೋಷ ಅಂತ ಹೇಳ್ತಾರೆ. ಅಂದರೆ ದೇವರಿಗೆ ಏನಪ್ಪ ಇಷ್ಟ ಅಂತಂದರೆ ನಾವು ಯಥಾರ್ಥ ಹೃದಯವುಳ್ಳವರಾಗಿ ದೇವರ ಹತ್ರ ನಾವು ಹೋಗಬೇಕು. ನಮ್ಮಲ್ಲಿ ಯಾವುದೇ ರೀತಿಯ ಒಂದು ಸುಳ್ಳು, ಮೋಸಗಳು, ಸ್ವಾರ್ಥಗಳು, ಕಪಟಗಳು ಯಾವುದು ನಮ್ಮಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಆದರೆ ಒಂದು ಯೋಹಾನ ಮೂರು ಇಪ್ಪತ್ತೊಂದರಲ್ಲಿ ನಮ್ಮ ಹೃದಯವು ನಮ್ಮನ್ನು ದೋಷಿಗಳೆಂದು ಎಣಿಸದೇ ಇದ್ದರೆ ನಮಗೆ ದೇವರ ವಿಷಯದಲ್ಲಿ ಧೈರ್ಯ ಉಂಟು. ನಮ್ಮ ಮನಸ್ಸಾಕ್ಷಿ ನಮಗೇನು ಮಾಡಬಾರ್ದಂತೆ, ನೀನು ಅಪರಾಧಿ, ನೀನು ತಪ್ಪು ಮಾಡಿದ್ಯಾ, ನೀನು ದೇವ್ರ ಹತ್ರ ಹೆಂಗೆ ಹೋಗ್ತೀಯ, ದೇವ್ರಿಗೆಲ್ಲ ಗೊತ್ತಾಗುತ್ತೆ ಅಂತ ನಮಗೆ ಚುಚ್ಚಬಾರ್ದು. ಸಾಕ್ಷಿ ಹೇಳ್ದಲೇ ಹೋದರೆ ನಾವು ಧೈರ್ಯ. ಆದ್ದರಿಂದ ನಾವು ದೇವರ ಹತ್ರ ನಮ್ಮ ಹೃದಯಗಳನ್ನು ತಿಳಿ ನೀರಿನ ವಾಕ್ಯದಿಂದ ತೊಳೆದುಕೊಂಡು ನಾವೇನು ಮಾಡಬೇಕು, ಪರಿಶುದ್ಧರಾಗಿ ಯಥಾರ್ಥರಾಗಿ ಆತನ ಬಳಿಗೆ ನಾವು ಹೋಗಬೇಕು. ಯೋಹಾನ ಒಂದು ನಲವತ್ತೇಳರಲ್ಲಿ ಹೇಳ್ತಾರೆ, ನಥಾನಯಲ್ನಂತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನೋಡಿ, ಈಗೋ ಇವನು ನಿಜವಾದ ಇಸ್ರಾಯೇಲ್ನನು, ಇವನಲ್ಲಿ ಕಪಟವಿಲ್ಲ ಅಂದ್ಬಿಟ್ರೆ ಯೇಸು ಕ್ರಿಸ್ತರು. ಆ ರೀತಿಯಾಗಿ ನಾವು ಇದ್ದರೆ ಅವರಿಗೆ ತುಂಬ ಅವರಲ್ಲಿ ಇಷ್ಟ ಆಗ್ತೈತೆ ದೇವರಿಗೆ, ಅಥವಾ ಯೇಸು ಕ್ರಿಸ್ತರಿಗೆ ಇಷ್ಟ ಆಗ್ತದೆ ನಮ್ಮನ್ನು ಕಂಡ್ರೆ. ಇಬ್ರಿಯ ಹನ್ನೊಂದು ಒಂದರಿಂದ ಮೂವತ್ತೊಂಬತ್ತರಲ್ಲಿ ಹೇಳ್ತಾರೆ, ಒಂದು ನಂಬಿಕೆಯ ಮಹಾವೀರರ ಪಟ್ಟಿಗಳನ್ನೇ ಕೊಡ್ತಾರೆ. ಇವರು ಯಾವ ರೀತಿ ದೇವರು ಅಲ್ಲಿ ದೇವರ ವಿಷಯದಲ್ಲಿ ನಂಬಿಗಸ್ತರಾಗಿದ್ದರು ಅಂದರೆ, ಅವರು ಅನೇಕ ಕಷ್ಟ ನಷ್ಟಗಳನ್ನು ಹಿಂಸೆಗಳನ್ನು ಅನುಭವಿಸ್ತಾರೆ. ಅವ್ರು ಮಾಡಿರುವಂಥ ಕಾರ್ಯಗಳು ಭಯಂಕರವಾದಂಥ ಕಾರ್ಯಗಳನ್ನು ಮಾಡ್ತಾರೆ. ಆದರೆ ಅವರು ಯಾವ್ಯಾವ ರೀತಿ ಇದ್ದರು ಅಂದರೆ ಯಥಾರ್ಥ ಹೃದಯವುಳ್ಳವರಾಗಿದ್ದರು. ಅವರು ಅನೇಕ ವಿಷಯಗಳಂದರೆ ಹನೋಕ ಆಗ್ಬೋದು, ಏಬೆಲ್ ಆಗ್ಬೋದು, ಮತ್ತು ನೋಹ ಆಗ್ಬೋದು, ಮೋಶೆ ಆಗ್ಬೋದು, ಅಬ್ರಹಾಮ್ ಆಗ್ಬೋದು, ಎಲಿ ಆಗ್ಬೋದು, ಎಲೀಷ ಆಗ್ಬೋದು. ಇವರೆಲ್ಲರೂ ಇಸಾಕು, ಯಾಕೋಬ ಇವರೆಲ್ಲರೂ ಸಹಿತ ಅನೇಕ ರೀತಿಯಲ್ಲಿ ನಂಬಿಕೆಯನ್ನು ತೋರಿಸಿದಂಥವ್ರು. ಇವರು ಬೇಡಿ ಸೆರೆಮನೆಗಳಲ್ಲಿ ಇದ್ದರು, ಕೆಲವರನ್ನು ಕಲ್ಲೆಸೆದು ಕೊಂದರು, ಗರಗಸದಿಂದ ಕೊಯ್ದರು. ಇವ್ರ ಇವ್ರುಗಳು ಹೆಂಗೆ ಅಂತಂದರು ದೇವದ್ರೋಹಿಗಳಾಗಿ ಇವ್ರನ್ನ ಅಂತ ಹೇಳಿ ಕೊಲೆ ಮಾಡಿದ್ರು. ಕೆಲವರನ್ನ ಕತ್ತಿ, ಕೊರಡೆ, ಹಿಂಸೆ, ಬಾಧೆಗಳನ್ನು ಅನುಭವಿಸಿಕೊಂಡು ಇವರು ಸತ್ತರು. ಇವರು ಯಾವ ರೀತಿ ಇದ್ರಪ್ಪ ಅಂದರೆ ಡೇರೆಗಳಲ್ಲಿ ವಾಸ ಮಾಡಿಕೊಂಡಿದ್ರು. ಇವರು ಯಾವುದೇ ರೀತಿ ಆಡಂಬರದಿಂದ ಜೀವನ ಮಾಡಿದಂಥವ್ರಲ್ಲ. ಕುರಿ ಮೇಕೆಗಳ ಚರ್ಮಗಳನ್ನು ಉಟ್ಟುಕೊಂಡು ತಿರುಗಾಡಿದ್ರು. ಅಂಥ ಒಂದು ನಂಬಿಗಸ್ತರಾಗಿ ಇವರಿದ್ದರು. ಆದ್ದರಿಂದನೇ ಅವರು ಯಾವ ರೀತಿ ಇದ್ದರು ಅದೇ ರೀತಿಯಲ್ಲಿ ನಾವು ಆ ಥರ ಇದ್ರೇ ದೇವರಿಗೆ ತುಂಬ ಇಷ್ಟ ಆಗ್ತದೆ ಅಂತ ಹೇಳ್ತಾರೆ. ಇವರೆಲ್ಲ ದೇವರಲ್ಲಿ ಅಧಿಕವಾದಂಥ ನಂಬಿಕೆ ವಿಶ್ವಾಸವನ್ನು ಇಟ್ಟಂಥ ವ್ಯಕ್ತಿಗಳು ಅಂತ ನಾವು ನೋಡ್ತೀವಿ. ಕೀರ್ತನೆ ನೂರ ಹದಿನೆಂಟು ಎಂಟು ಒಂಬತ್ತರಲ್ಲಿ ನೋಡಿ ಹೇಳ್ತಾರೆ, ಮನುಷ್ಯನಲ್ಲಿ ಭರವಸೆ ಇಡುವುದಕ್ಕಿಂತ ಯೆಹೋವನನ್ನು ಆಶ್ರಯಿಸಿಕೊಳ್ಳುವುದು ಒಳ್ಳೆಯದು. ಪ್ರಭುಗಳಲ್ಲಿ ಭರವಸೆ ಇಡುವುದಕ್ಕಿಂತ ಯೆಹೋವನನ್ನು ಆಶ್ರಯಿಸಿಕೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾರೆ ನಾವು ಮನುಷ್ಯರಲ್ಲಿ ಅವ್ರ ಮೇಲೆ ಇವ್ರ ಮೇಲೆ ಡಿಪೆಂಡ್ ಆಗೋಂಥದ್ದು, ಇವ್ರು ನಮಗೆ ರಕ್ಷಣೆ ಮಾಡ್ತಾರೆ, ಇವ್ರು ನಮಗೆ ಕಾಪಾಡ್ತಾರೆ ಅಂತ ಅವ್ರ ಮೇಲಿದ್ದಾಗ ಅವ್ರು ಯಾವುದೇ ರೀತಿ ಕಾಪಾಡಲಿಕ್ಕೆ ಶಕ್ತರಲ್ಲ. ಮನುಷ್ಯನು ಉಸುರಿಗೆ ಹೋಗಲು, ಅವನು ಉಸಿರು ಹೋಗಲು ಅವನು ಮಣ್ಣಿಗೆ ಸೇರ್ಕೊಂಡ್ಬಿಡ್ತಾನೆ. ಅವನ ಮೇಲೆ ನೀವು ಹೆಂಗೆ ಭರವಸೆ ಇಡ್ತೀರಾ ಅಂತ ದೇವ್ರು ಹೇಳ್ತಾರೆ. ಆದ್ದರಿಂದ ನಮ್ಮ ಭರವಸೆ ಶ್ರೇಷ್ಠನಾದಂಥ ಯಾಜಕನ ಮೇಲೆ ನಾವು ಇಟ್ಟುಕೊಂಡು ದೇವರ ಬಳಿಗೆ ನಾವು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದರೆ ಇಬ್ರಿಯ ಮೂರು ಒಂದರಲ್ಲಿ ಹೇಳ್ತಾರೆ, ಯೇಸು ಕ್ರಿಸ್ತನನ್ನು ಲಕ್ಷ್ಯವಿಟ್ಟು ನೀವು ಯೋಚನೆ ಮಾಡಿ, ಅವ್ರು ಯಾವ ರೀತಿ ನಂಬಿಕೆಯನ್ನು ಇಟ್ಟುಕೊಂಡ್ರು ದೇವ್ರ ಮೇಲೆ, ಆ ನಂಬಿಕೆ ಅವ್ರನ್ನ ಕೊನೆ ತನಕ ಅವ್ರು ಕಾಪಾಡ್ತು. ದೇವರ ವಾಕ್ಯದ ಮೇಲೆ, ದೇವ್ರ ಮೇಲೆ ಅವರು ತುಂಬ ಭರವಸೆ ಇಟ್ಟಿದ್ರು. ನಂಬಿಕೆಯಿಂದನೇ ನೀತಿಗೋಸ್ಕರ ತನ್ನ ಜೀವವನ್ನು ಕೊಟ್ಟರು, ಎಲ್ಲರಿಗೋಸ್ಕರ ಯಜ್ಞವಾಗಿ ಸಮರ್ಪಣೆ ಮಾಡಿಕೊಂಡ್ರು. ನಂಬಿಕೆಯಿಂದ ತನ್ನ ಓಟವನ್ನು ಓಡಿ ಮುಗಿಸಿದ್ರು ಅವರು. ನನ್ನ ಸತ್ರು ನಾನು ಮೂರನೇ ದಿನದಲ್ಲಿ ನಾನು ಎದ್ದು ಬರ್ತೀನಿ ಅಂತ ನಂಬಿಕೆಯನ್ನು ಇಟ್ಟಿದ್ರು. ಅಂಥ ಒಂದು ಯಾಜಕನು, ಅವ್ರನ್ನ ನಾವು ಲಕ್ಷ್ಯವಿಟ್ಟು ನೋಡುವುದಾದರೆ ಆ ನಂಬಿಕೆ ನಮ್ಮಲ್ಲಿ ಇನ್ನೂ ಅಧಿಕವಾಗಿ ಬಲಗೊಳ್ತೈತೆ ಅಂತ ನಾವು ನೋಡ್ತೀವಿ. ಆದ್ದರಿಂದ ಕೀರ್ತನೆ ನೂರ ಇಪ್ಪತ್ತೈದು ಒಂದರಲ್ಲಿ ಹೇಳ್ತಾರೆ, ಯೆಹೋವನಲ್ಲಿ ಭರವಸೆ ಇಡುವಂಥವರು ಚೀಯೋನ್ ಪರ್ವತದ ಹಾಗೆ ಇದ್ದಾರೆ, ಅದು ಕದಲುವುದೇ ಇಲ್ಲ, ಸ್ಥಿರವಾಗಿರ್ತತೆ. ಚೀಯೋನ್ ಪರ್ವತ ಯಾವತ್ತು ಏನಾಗಲ್ಲ ಅಂತ ಕದಲಲ್ಲ. ಯಾಕೆ ಅಂತಂದರೆ ಸ್ಥಿರವಾಗಿರ್ತತೆ ಅದು. ಆ ರೀತಿ ದೇವರಲ್ಲಿ ಯಾರು ನಂಬಿಕೆಯನ್ನು ಭರವಸೆಯನ್ನು ಇಡ್ತಾರೋ, ಯೇಸು ಕ್ರಿಸ್ತನಲ್ಲಿ ಭರವಸೆ ಇಡ್ತಾರೋ ಅದೇ ಥರ ಇರ್ತಾರೆ ಅವರು. ಎಂಥ ಕಷ್ಟಗಳು, ಸಮಸ್ಯೆಗಳು, ಇಕ್ಕಟ್ಟುಗಳು, ನೋವುಗಳು, ಕಾಯಿಲೆಗಳು, ಚಿಂತೆಗಳು ಏನೇ ಬಂದರೂ ಅವ್ರು ಏನಾಗಲ್ವಂತೆ, ಕದಲದೇ ಇಲ್ಲ ಅಂತ ಹೇಳ್ತಾರೆ. ಅದೇ ಕಾಲ ಅದೇ ರೀತಿ ಕೊರೋನಾ ಟೈಮ್ನಲ್ಲಿ ದೇವರ ಮಕ್ಕಳು ಯಾವ ರೀತಿಯಲ್ಲಿ ಏನಾಗಲ್ವಂತೆ, ಕದಲಿಲ್ಲ, ಚಿಂತೆ ಮಾಡಲಿಲ್ಲ, ಕೊರಗಲಿಲ್ಲ. ಆ ರೀತಿ ನಾವು ಇರಬೇಕು ಅಂತಾರೆ. ಆಮೇಲೆ ಹೇಳ್ತಾರೆ, ಯೆರೂಸಲೇಮಿನ ಸುತ್ತಲೂ ಪರ್ವತಗಳು ಹೇಗೆ ಇವೆಯೋ ಹಾಗೆ ತನ್ನ ಜನರ ಸುತ್ತಲೂ ಇಂದಿನಿಂದ ಯೆಹೋವನೇನು ಮಾಡ್ತಾರಂತೆ, ಇರ್ತಾರೆ ಅಂತ ಹೇಳ್ತಾರೆ. ನೋಡಿದ್ರ, ಯೆರೂಸಲೇಮ್ ಒಂದು ಪ ಇದರ ಸುತ್ತಲೂ, ನಗರದ ಸುತ್ತಲೂ ಬೆಟ್ಟಗಳು ಇದ್ದಾವೆ. ಅದೇ ರೀತಿ ತನ್ನ ಜನರ ಸುತ್ತಲೂ ಯೆಹೋವನು ಏನು ಮಾಡ್ತಾರಂತೆ, ಇರ್ತಾರೆ. ತನ್ನ ದೂತರ ದಂಡನ ಕಾವಲಿರ್ತಾನೆ. ಯಾಕೆ ಅಂತಂದರೆ ಅವರು ನನ್ನ ಮಕ್ಕಳು, ನನ್ನ ಭಕ್ತರು ಅಂತ ಹೇಳಿ ಅವ್ರಿಗೆ ಯಾವ ತೊಂದರೆಗಳು, ಸಮಸ್ಯೆಗಳು ಬರ್ದಂಗೆ ಬಂದರೂ ಸಹಿತ ಬಿದ್ದು ಹೋಗದ ರೀತಿ, ಸೈತಾನನಿಗೆ ಹೋ ಪಾಲಾಗದ ರೀತಿಯಲ್ಲಿ, ಕೆಡುಕನಿಗೆ ವಶವಾಗದಂತೆ ಅವ್ರನ್ನೇನು ಮಾಡ್ತಾರಂತೆ, ತಂದೆಯ ದೇವರು ಕಾಪಾಡ್ತಾರೆ. ಎಂಥ ಅದ್ಭುತವಾದಂಥ ಮಾತುಗಳನ್ನು ನಮಗೆ ಇವತ್ತು ಹೇಳ್ತಾರೆ ನೋಡಿ. ಅದರಿಂದ ಎರಡು ಪೂರ್ವಕಾಲ ವೃತ್ತಾಂತ ಹದಿನಾರು ಒಂಬತ್ತನೇ ವಾಕ್ಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ.
ಯೆಹೋವನು ಭೂಲೋಕದ ಎಲ್ಲ ಕಡೆಯಲ್ಲಿ ದೃಷ್ಟಿಯನ್ನು ಪ್ರಸರಿಸುತ್ತಾ ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗಾಗಿ ತನ್ನ ಪ್ರತಾಪವನ್ನು ತೋರ್ಪಡಿಸುತ್ತಾರೆ ಅಂತ ಹೇಳ್ತಾರೆ. ಹಂಗಾರೆ ನೋಡಿ ಎಂಥ ಅಮೂಲ್ಯವಾದಂಥ ಮಾತುಗಳು ಇವು ಇದ್ದಾವೆ ಅಂತಂದರೆ, ಯಾರು ದೇವರು ಯೆಹೋವ ದೇವರು ಏನು ಮಾಡ್ತಾರಂತೆ, ಭೂಲೋಕದ ಎಲ್ಲ ಕಡೆಗೆ ಕಣ್ಣಿಟ್ಟು ನೋಡ್ತಾರಂತೆ, ದೃಷ್ಟಿ ಇಟ್ಟು. ಏನಂತಂದರೆ ಯಾರು ಯಥಾರ್ಥ ಮನಸ್ಸುಳ್ಳವರಾಗಿದ್ದಾರಪ್ಪ, ಯಾರಿಗಿಂತ ಒಂದು ಮನಸ್ಸಿದೆ, ಕಪಟವಿಲ್ಲದಂಥ ಮನಸ್ಸಿದೆ, ದೀನತೆಯುಳ್ಳಂಥ ಮನಸ್ಸಿದೆ, ಕರುಣೆಯುಳ್ಳಂಥ ಮನಸ್ಸಿದೆ, ನೀತಿಗೋಸ್ಕರ ತವಕ ಪಡುವಂಥ ಹೃದಯಗಳಿದ್ದಾವೆ ಅಂತ ಅಂಥವರ ರಕ್ಷಣೆಗೋಸ್ಕರ ತನ್ನ ಶಕ್ತಿ ಸಾಮರ್ಥ್ಯ ಮಹಿಮೆಯನ್ನು ತೋರ್ಪಡಿಸ್ತಾರಂತೆ. ಅಂದರೆ ಅವ್ರಿಗೋಸ್ಕರ ಏನು ಬೇಕಾದ್ರೂ ದೇವ್ರು ಏನು ಮಾಡ್ತಾರೆ, ತಾನೇ ನಿಂತ್ಕೊಂಡ್ಬಿಡ್ತಾರೆ. ನಿನ್ನನ್ನು ಎದುರಿಸುವ ಕಲ್ಪಿಸಿದ ಆಯುಧ ಯಾವುದು ಜಯಿಸೋಕ್ಕೆ ಸಾಧ್ಯ ಇಲ್ಲ, ನಾನೇ ನಿನಗೆ ಗುರಾಣಿಯಾಗಿದ್ದೀನಿ ಅಂತ ಅಬ್ರಹಾಮನಿಗೆ ನೋಡಿ ಎಂಥ ವಾಗ್ದಾನವನ್ನು ಮಾಡಿಬಿಟ್ರು. ನಾನೇ ನಿನಗೆ ಗುರಾಣಿಯಾಗಿ ನಿಂತ್ಕೊಂಡ್ಬಿಡ್ತೀನಿ, ನೀನು ಭಯ ಪಡಬೇಡ ಅಂದ್ಬಿಟ್ರು. ಅಂಥ ಅಮೂಲ್ಯವಾದಂಥ ವಾಗ್ದಾನಗಳನ್ನು ನಮಗೂ ಸಹಿತ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ ಅಂತ ನಾವು ನೋಡ್ತೀವಿ. ಅದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಅಮೂಲ್ಯವಾದಂಥ ಮನ್ನಾ ನಮ್ಮ ಜೀವಿತದಲ್ಲಿ ಇವತ್ತು ಬೆಳಗಿನ ಸಮಯದಲ್ಲಿ ನಮಗೆ ತಂದೆಯಾದ ದೇವರು ಕೊಟ್ಟಿದ್ದಾರೆ. ಆದ್ದರಿಂದ ನಾವೇನು ಮಾಡ್ಬೇಕಂತೆ, ದೇವರ ಮನೆಯ ಮೇಲೆ ಅಧಿಕಾರಿಯಾಗಿರುವಂಥ ಒಂದು ಶ್ರೇಷ್ಠವಾದಂಥ ಯಾಜಕರು ನಮಗಿದ್ದಾರೆ ಅಂತ ತಿಳ್ಕೊಂಡು ನಾವು ದೇವರ ಹತ್ರ ನಾವು ಹೋಗೋದಕ್ಕೆ ಯಾವ ರೀತಿ ಭಯ ಆತಂಕ ಪಡದೆ ನಾವೇನು ಮಾಡ್ಬೇಕಂತೆ, ನಂಬಿಕೆಯಿಂದ ಪೂರ್ಣವಾದ ದೃಢವಾದ ಮನಸ್ಸಿನಿಂದ ಯಥಾರ್ಥವುಳ್ಳಂಥ ಮನಸ್ಸಿನಿಂದ ನಾವೇನು ಮಾಡ್ಬೇಕಂತೆ, ದೇವರ ಸನ್ನಿಧಿಗೆ ಹೋಗೋಣ. ಅಲ್ಲಿ ನಮಗೆ ಖಂಡಿತ ಆಶೀರ್ವಾದ ಫಲ ಖಂಡಿತ ಕೊಡ್ತಾರೆ, ಸಂತೋಷ ಸಿಗುತ್ತೆ, ರಕ್ಷಣೆ ಸಿಗುತ್ತೆ, ನಿತ್ಯ ಜೀವ ಸಿಕ್ಕೇ ಸಿಗುತ್ತೆ ಅಂತ ನಾವೇನು ಮಾಡಬೇಕು, ನಂಬಿಕೆಯನ್ನು ಇಡಬೇಕು. ಇಂಥ ಒಂದು ಮನ್ನವನ್ನು ಇವತ್ತು ತಂದೆಯ ದೇವರು ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕರಂತ ಯೇಸು ಕ್ರಿಸ್ತರಿಗೂ ನಾವು ಅತ್ಯಂತ ತಾಳ್ಮೆಯಿಂದಲೂ ಪ್ರೀತಿಯಿಂದಲೂ ಕೃತಜ್ಞತೆಯನ್ನು ಸಲ್ಲಿಸೋಣ. ದೇವರು ಎಲ್ಲರಿಗೂ ರಕ್ಷಣೆ ಮಾಡಿ ಕಾಪಾಡಲಿ. ಆಮೇನ್.